ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆದರೆ ಇವತ್ತು ತುಂಬ ಚೆನ್ನಾಗಿರೋಂಥ, ಟೇಸ್ಟಿಯಾಗಿರೋಂಥ, ಚಿಕ್ಕವರಿಂದ ದೊಡ್ಡವರು ಇಷ್ಟಪಡುವಂಥ ಪುಳಿಯೋಗರೆ ಪೌಡ್ರು ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿಕೊಂಡ್ರೆ ಅಂಗಡಿಗಿಂತ ಮನೆಯಲ್ಲೇ ಬೆಸ್ಟಪ್ಪ ಮಾಡ್ಕೊಳೋದು, ತುಂಬ ಟೇಸ್ಟ್ ಇರುತ್ತೆ ಅಂದ್ಕೊತೀರಾ, ಸಖತ್ತಾಗಿರುತ್ತೆ. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to my channel. ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತಾಯಿದ್ದೆ ಸಬ್ಸ್ಕ್ರೈಬ್ ಮಾಡಿ, ಅದನ್ನ ಪಕ್ಕದಲ್ಲೇ ಬೆಲ್ ಬಟನ್ ಐತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಮೊದಲೇ ಬರ್ತೈತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಮನೆಯಲ್ಲೇ ಅಂತ ಐಟಮ್ ಹಾಕ್ಬಿಟ್ಟು ನಾವು ಪುಳಿಯೋಗರೆ ಪೌಡ್ರ್ ಮಾಡ್ಕೊಳ್ಳೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐವತ್ತು ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಖಾರ ಇರೋದನ್ನು ಒಂದು ಇಪ್ಪತ್ತು ತೊಗೊಂಡಿದ್ದೀನಿ. ಧನಿಯಾ ಬೀಜ ಬಂದು ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಅರ್ಧ ಕಪ್ಪು, ಉದ್ದಿನಬೇಳೆ ಅರ್ಧ ಕಪ್ಪು, ಕಡಲೆಬೇಳೆ ಅರ್ಧ ಕಪ್ಪು, ಒಣಕೊಬ್ಬರಿ ಅರ್ಧ ಕಪ್ಪು, ಹುಣಸೆಹಣ್ಣು ನಿಂಬೆ ಗಾತ್ರ ಅಷ್ಟು, ಬೆಲ್ಲ ಎರಡು ಚಮಚ, ಕರಿ ಎಳ್ಳು ಎರಡು ಚಮಚ, ಬಿಳಿ ಎಳ್ಳು ಎರಡು ಚಮಚ, ಕರಿಮೆಣಸು ಒಂದು ಚಮಚ, ಸಕ್ಕರೆ ಒಂದು ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು, ಕರಿಬೇವು ಸೊಪ್ಪು, ಎಸ್ ಎಸ್ ಪಿ ಅಂತ ಇಂಗು ತೊಗೊಂಡಿದ್ದೀನಿ ನಾನು. ಅಡುಗೆ ಎಣ್ಣೆ ಒಂದೆರಡು ಟೇಬಲ್ ಸ್ಪೂನು, ಸಾಸಿವೆ ಒಂದು ಚಮಚ, ಕಾಲು ಟೀ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದು ಮತ್ತು ಇನ್ನೊಂದು ಒಗ್ಗರಣೆ ಮಾಡೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ತೊಗೊಂಡಿದ್ದೀನಿ. ಒಗ್ಗರಣೆ ಮಾಡುವಾಗ ತೋರಿಸ್ಕೊಡ್ತೀನಿ. ಇವಾಗ ಗ್ಯಾಸ್ ಹಚ್ಕೊಂಡು ಒಂದು ಫ್ರೈ ಪ್ಯಾನ್ನ ಇಟ್ಕೊತಾ ಇದ್ದೀನಿ ನಾನು. ಇವಾಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಆ ಸ್ವಲ್ಪ ಬಿಸಿ ಆದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಗುಂಟೂರು ಮೆಣಸಿನ್ಕಾಯಿ, ಕರಿವೆ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಹಂಗೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊತಾನೇ ಇರಬೇಕು ಇದನ್ನು. ಚೆನ್ನಾಗಿ ಹುರ್ಕೊಬೇಕು ಇದನ್ನು. ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರ್ಕೊತಾನೇ ಇರಬೇಕು. ಸ್ವಲ್ಪ ಘಾಟು ಬರ್ತಾ ಇರ್ತೈತೆ, ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದು ಫಸ್ಟೇ. ನಾವು ಹಂಗೆ ಹುರ್ಕೊಂಡ್ರೆ ಘಾಟು ಇರೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡ್ರೆ ಘಾಟು ಬರೋದು ಕಡಿಮೆ ಆಗುತ್ತೆ. ಗರಿ ಗರಿ ಆಗೋದು ನಮ್ಗೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಗೊತ್ತಾಗುತ್ತೆ ಅದು. ಗರಿ ಗರಿ ಆದ್ರೇ ಅದು ಪೌಡ್ರ್ ಆಗೋ ಚಾನ್ಸಸ್ ಇರೋದು, ಇಲ್ಲಾಂದರೆ ಮೆಲ್ಟಾಗಿರು ಆಗಿಬಿಡುತ್ತೆ. ಇವಾಗ ಕರಿಮೆಣಸನ್ನು ಸೇರಿಸ್ಕೊತಾ ಇದ್ದೀನಿ. ಹಾಕ್ಕೊಂಡು ಹಂಗೆ ಹುರ್ಕೊತಾ ಇದ್ದೀನಿ.
ಸ್ವಲ್ಪ ಅದು ಹೊಗೆ ಬರ್ತೈತೆ, ಆವಾಗವರೆಗೂ ಸ್ವಲ್ಪ ಹುರ್ಕೊಬೇಕು, ಜಾಸ್ತಿ ನೀವು ಹುರಿಬಾರ್ದು. ಒಂದೊಂದಾಗಿ ಹುರ್ಕೊಳ್ಳೋಣ. ಇವಾಗ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಸ್ಮೆಲ್ ಸಖತ್ತಾಗಿ ಬರ್ತೈತೆ ಹುರಿತಾ ಇದ್ದರೆ. ಸ್ವಲ್ಪ ಬಿಸಿ ಆಗಬೇಕು, ಅದಷ್ಟೇ ಎತ್ತಿಟ್ಬಿಡಬೇಕು, ಜಾಸ್ತಿ ನೀವು ಹುರಿಬಾರ್ದು ಜೀರಿಗೆನ. ಬಾಣಲಿ ಬಿಸಿಗೆ ಬಿಸಿ ಆಗಿಬಿಡುತ್ತೆ ಜೀರಿಗೆ, ಅದು ಸಾಸಿವೆ ಥರ ಚಿಟಪಟ ಅಂದ್ಬಿಡುತ್ತೆ ಅದು ಸ ಜೀರಿಗೆ. ಆಯಿತು, ಧನಿಯಾ ಕಾಳು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಅದನ್ನು ಹಂಗೇ ಹುರ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ಮನೆಯಲ್ಲಿ ಮಾಡಿಕೊಂಡ್ರೆ. ಅಂಗಡಿದೆಲ್ಲ ಏನೋ ಟೇಸ್ಟೇ ಬೇರೆ ಇರುತ್ತೆ, ಮನೆಯಲ್ಲೇ ಮಾಡಿಕೊಂಡ್ರೆ ಇಷ್ಟಪಟ್ಟು ತಿಂತೀರಿ, ಮಕ್ಳಿಗಿನ್ನ ತುಂಬ ಇಷ್ಟ ಆಗುತ್ತೆ. ಕಡಲೆಬೇಳೆ ಹಾಕ್ಕೊಳ್ತಾಯಿದ್ದೀನಿ, ಅದನ್ನು ಹಂಗೆ ನಾವು ಹುರ್ಕೊಳ್ಳೋಣ. ಉದ್ದಿನಬೇಳೆಯನ್ನು ಹಾಕ್ಕೊಂಡು ಹಂಗೆ ಅದು ಎರಡು ಸೇರಿಸಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಕಡಲೆಬೇಳೆ. ಇವಾಗ ಉದ್ದಿನಬೇಳೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಹಂಗೇ ಹುರ್ಕೊಳ್ಳೋಣ. ಇದು ಈ ಥರ ಪೌಡ್ರ್ ಮಾಡಿಕೊಂಡ್ರೆ ಒಂದೂವರೆ ತಿಂಗಳು ಎರಡು ತಿಂಗಳವರೆಗೂ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಇರುತ್ತೆ. ಖಾರ ಬೇಕಂದರೆ ಇನ್ನೂ ಇಟ್ಕೊಬೋದು, ಇಲ್ಲ ಕಡಿಮೆನೂ ಇಟ್ಕೊಬೋದು. ಮಕ್ಕಳು ತಿನ್ನಲ್ಲ ಖಾರ ಇದ್ದರೆ ಕಡಿಮೆನೂ ಮಾಡ್ಬೋದು. ನೋಡಿ ಇದಾಗಿದೆ, ಕಲರ್ ಚೇಂಜ್ ಆಗಬೇಕಷ್ಟೇ ಇದು.
ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ ಇವಾಗ.
ಅದ್ರ ಜೊತೆಗೆ ಕರಿ ಎಳ್ಳು ಸೇರಿಸ್ಕೊಂಡು ಎರಡೂ ಹಾಗೆ ಹುರ್ಕೊಳ್ಳೋಣ. ಅದು ಸ್ವಲ್ಪ ಸೌಂಡ್ ಬರ್ತೈತೆ, ಆವಾಗವರೆಗೂ ಸ್ವಲ್ಪ ಹುರಿಬೇಕು ಅದನ್ನು. ಇದಾಯಿತು. ಎಲ್ಲ ನೋಡು, ಎಮ್ಮೆ ಎಲ್ಲ ಮೇಲಕ್ಕೆ ಎಗರ್ತಾ ಐತೆ. ಅಷ್ಟೇ ಆಯ್ತಿದು. ಮತ್ತು ಬಾಣಲಿ ಇಟ್ಕೊತಾ ಇದ್ದೀನಿ. ಇವಾಗ ಸಾಸಿವೆನ ಹಾಕ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಾಗೇ ಹುರ್ಕೊಳ್ಬೇಕು.
ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ನಾನು. ಸೇರಿಸ್ಕೊಂಡು ಇಂಗುನ ಎಣ್ಣೆದಲ್ಲೇ ಸ್ವಲ್ಪ ಉರಿ ಕಡಿಮೆಯಲ್ಲೇ ಇಟ್ಕೊಂಡು ನಾವು ಅದನ್ನು ಫ್ರೈ ಮಾಡ್ಕೊಬೇಕು. ಅದರಲ್ಲಿ ಎಣ್ಣೆಯಲ್ಲೇ ಜಾಸ್ತಿ ಉರಿನೂ ಇಟ್ಕೊಬಾರ್ದು. ಜಾಸ್ತಿ ಉರಿ ಇಟ್ಕೊಂಡ್ರೆ ಅದು ಕಪ್ಪಾಗಿಬಿಡುತ್ತೆ. ಅದಾಯಿತು. ಮತ್ತು ಅದರಲ್ಲೇ ನಾನು ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಆಗಬಾರ್ದು, ಕಹಿ ಬಂದುಬಿಡುತ್ತೆ, ಕಡಿಮೆನೇ ಹಾಕ್ಕೊಬೇಕು. ಇವಾಗ ಹುಣಸೆಹಣ್ಣನ್ನು ನಾನು ಬಿಡಿ ಬಿಡಿಯಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಬೇಕು. ಬೀಜ ಎಲ್ಲ ಇರೋದನ್ನ ನೋಡಿ ತೆಗ್ದಾಕಬೇಕು. ಸ್ವಲ್ಪ ಇವಾಗ ಒಂದೆರಡು ನಿಮಿಷ ಅಷ್ಟು ನಾನು ಹುರ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಹುರಿದು ಹಾಕಿದ್ರೆ ಪೌಡ್ರ್ ಆಗುತ್ತೆ, ಪೌಡ್ರ್ ಜೊತೆಲೇ ಅದು ಇದಾಗ್ಬಿಡುತ್ತೆ. ಇವಾಗ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕದು, ಜಾಸ್ತಿನೂ ಇದು ಮಾಡಬಾರ್ದು. ಇವಾಗ ಇದಕ್ಕೆಲ್ಲ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇಂಗು ಹಾಕ್ಕೊಂಡು ಇವಾಗೆಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ, ಇಷ್ಟು ಮಾತ್ರ ಮಾಡ್ಕೊಬೇಕು ಫ್ರೆಂಡ್ಸ್. ಇಷ್ಟಾದರೆ ಸಾಕು, ಜಾಸ್ತಿನೂ ಪೌಡ್ರ್ ಮಾಡಬಾರ್ದು, ಅಷ್ಟಾದರೆ ಸಾಕು. ಇವಾಗ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಚಿಟಪಟ ಅನ್ನೋವರೆಗೂ ಸ್ವಲ್ಪ ಬಿಡೋಣ. ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಹಂಗೆ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ. ಕಡಲೆ ಬೇಳೆ, ಉದ್ದಿನಬೇಳೆ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಒಂದ್ಸಲ ಫ್ರೈ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತೀರ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಬೆಳಗ್ಗೆ ಹೊತ್ತು ನಾಷ್ಟ ಬೇಕಾಗಿರುತ್ತೆ ಮಕ್ಕಳಿಗೆ. ಈ ಥರ ಪೌಡ್ರ್ ಮಾಡಿಕೊಂಡು ಇಟ್ಕೊಂಡ್ರೆ ಬೇಗ ಮಾಡಿಕೊಂಡು
ಹೊರ್ಗಡೆ ಕೆಲ್ಸಕ್ಕೆ ಹೋಗೋರು ಬೇಗ ಮಾಡ್ಕೊಬೋದು. ಬೇಗ ಅಂದರೆ ನಾವು ಮಾಡಿಕೊಡ್ಬೋದು, ನಾವು ಮಾಡಿಕೊಂಡು ಎತ್ಕೊಂಡು ಹೋಗ್ಬೋದು ಬಾಕ್ಸ್ಗೆ. ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತೀರಿ ನಾವು. ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಮಾತ್ರ ನಂಗೆ ತುಂಬ ಇಷ್ಟ. ನಾನು ಮನೆಯಲ್ಲೇ ಮಾಡ್ಕೊಳೋದು ಯಾವಾಗಲೂ ಅಷ್ಟೇ. ಮತ್ತು ವಾಂಗಿಬಾತ್ ಪೌಡ್ರು ಮತ್ತು ಬೇರೆ ಬೇರೆ ಪೌಡ್ರುಗಳೆಲ್ಲ ನಾನು ಮನೆಯಲ್ಲೇ ಮಾಡ್ಕೊತೀನಿ. ಅದನ್ನು ನಾನು ಯೂಟ್ಯೂಬ್ಗೆ ಹಾಕಿ ನಿಮಗೂ ತೋರಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಈ ಥರ ಮಾಡಿದ್ರೆ ಮಾಡಿರಿ ನೀವು ಮನೆಯಲ್ಲೇ, ಲಕ್ಷ್ಮಿಯವರೇ ತುಂಬ ಚೆನ್ನಾಗೈತೆ ಅಂತ ನನಗೆ ಕಾಮೆಂಟ್ ಮಾಡಿ. ಲಾಸ್ಟಲ್ಲಿ ಸಕ್ಕರೆ ಮತ್ತು ಉಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಇದು ನಾವು ಮತ್ತೆ ಯಾವಾಗಾದರೂ ಮಾಡ್ಕೊಬೇಕಂದ್ರೆ ನಾವು ಮಾಮೂಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದ್ರ ಜೊತೆಗೆ ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಎಲ್ಲ ಹಾಕ್ಕೊಬೋದು.